Nava Karnataka digital ಸುದ್ದಿವಾಹಿನಿಗೆ ಸ್ವಾಗತ. ನೀವು ಇದುವರೆಗೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ರಾಮ ಸೀತಾರ ಅಚಲ ಚರಿತೆ ಸುಂದರ ಕಾವ್ಯವೇ ಸುಂದರ ಗೀತೆ. ರಾಮ ಸೀತಾರಾಮ್ ಸೀತಾರಾಮ್ ಜಯ ಜಯ ರಾಮ ರಾಮ ಸೀತಾರಾಮ್ ಸೀತಾರಾಮ್ ಜಯ.
ಮುಳಬಾಗಿಲು ತಾಲ್ಲೂಕಿನ ವೇಗಮಡಗು ಗ್ರಾಮದಲ್ಲಿ ರಾಮ ಜನ್ಮಭೂಮಿ ayodhyaಯಿಂದ ಬಂದಂತಹ ಪವಿತ್ರ ಮಂತ್ರಾಕ್ಷತೆಯನ್ನು ತಿಮ್ಮರೌತನಹಳ್ಳಿಯ ವಿವಿಧ ಗ್ರಾಮಗಳಿಗೆ VHP ಮುಖಂಡ ಗೋವಿಂದಸ್ವಾಮಿ ಅವರ ನೇತೃತ್ವದಲ್ಲಿ ವಿತರಿಸಲಾಯಿತು. ಈ ವಿತರಣಾ ಕಾರ್ಯಕ್ರಮದಲ್ಲಿ ಪಕ್ಷಭೇದ ಮರೆತು ಎಲ್ಲಾ ಹಿಂದೂ ಬಾಂಧವರು ಒಗ್ಗಟ್ಟಾಗಿ ಬಂದು ಮಂತ್ರಾಕ್ಷತೆಯನ್ನು ಸ್ವೀಕರಿಸಿದರು. ವೇಗಮಡುಗು ಗ್ರಾಮದ ಹಿರಿಯರಾದ ಶಂಕರಪ್ಪ ಮತ್ತು ಬಿಕೆಎಸ್ ತಾಲೂಕು ಕಾರ್ಯದರ್ಶಿ ಸತೀಶ್ ಕುಮಾರ್ ಆರ್ ಸೇರಿದಂತೆ ಗ್ರಾಮ ಪಂಚಾಯಿತಿ ಸದಸ್ಯರಾದ ವಿಸಿ ವೇಣುಗೋಪಾಲ್, ಅಶೋಕ್, ರಾಮಣ್ಣ, ಕುಪ್ಪಂಡಹಳ್ಳಿ ಗೋವಿಂದಪ್ಪ, ಕೊಗಿಲೇರು ಟಿ ಕೃಷ್ಣ, ಅಪ್ಪೇನಹಳ್ಳಿ ಷಣ್ಮುಗಂ ಮತ್ತಿತರರು ಹಾಜರಿದ್ದರು.
ईश्वर अल्लाह तेरे नाम, सबको सन्मग ये भगवान,
हे भगवान।
राम राम जय राजा राम, राम राम जय सीता राम,
राम राम जय राजा राम जय सीताराम।
అగ్నిత గుణిత భూషణ రామ్, Ayodhya రాజా రామ్.
అగణిత గుణిత భూషణ రామ్, Ayodhya
రాజా రామ్. రామ రామ జయ సీతారాం, రామ రామ జయ రాజా రామ్,
రామ రామ జయ సీతారాం, రామ రామ జయ రాజా రామ్.
రఘుపతి రాఘవ రాజా రామ్, పతిత పావన సీతారాం,
పతిత పావన సీతారాం.
ఈశ్వర అల్లా तेरे नाम प्रभु के, लक्ष्मण प्रभु के, सीतम्मा प्रभु के, वीरांजनेय के, आदि मध्य अंतरहित गोविंदो पुंडरीक वरदे नमः పార్వతీ పతే.
आइए लाइव।